ಲಕ್ಷ ಲಕ್ಷ ಖರ್ಚು ಮಾಡಿ ಅಲ್ಲಿ ಸ್ಕೈವಾಕ್ ನಿರ್ಮಿಸಿದ್ದಾರೆ. ಅದ್ಯಾರ ನಿರ್ಲಕ್ಷ್ಯವೋ ವರ್ಷಗಳೇ ಕಳೆದ್ರೂ ಉದ್ಘಾಟನೆಯಾಗಿಲ್ಲ. ಇದರಿಂದ ರಸ್ತೆ ದಾಟುವಾಗ ಜನರು ಪರದಾಡ್ತಿದ್ದಾರೆ. ಅತ್ತ 10 ವರ್ಷಗಳಿಂದ ಅರ್ಧಕ್ಕೆ ನಿಂತಿದ್ದ ಅಂಡರ್ ಪಾಸ್ ಕಾಮಗಾರಿ ಕೊನೆಗೂ ರೀಸ್ಟಾರ್ಟ್ ಆಗಿದೆ.
ಸ್ಕೈವಾಕ್ ಹತ್ತಲು ಪರದಾಟ, ರಸ್ತೆ ದಾಟಲು ಸರ್ಕಸ್, ಅಧಿಕಾರಿಗಳಿಗೆ ಹಿಡಿಶಾಪ ಹಾಕ್ತಿರೋ ಜನರು, ಇದೆಲ್ಲ ಕಂಡು ಬಂದಿದ್ದು ಓಕಳಿಪುರನಲ್ಲಿ. ಇದ್ದು ಇಲ್ಲದಂತಾದ ಲಿಫ್ಟ್, ಸ್ಕೈವಾಕ್ ಹತ್ತಲು ಸರ್ಕಸ್, ರಸ್ತೆ ದಾಟುವಾಗ ಪರದಾಟ, ಯಾಮಾರಿದ್ರೆ ಪ್ರಾಣಕ್ಕೆ ಕುತ್ತು. ಓಕಳಿಪುರ ಬೆಂಗಳೂರಿನ ಹೃದಯ ಭಾಗದಲ್ಲಿದೆ. ವಿವಿಧ ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸೋ ರಾಜಮಾರ್ಗವಾಗಿದೆ. ಲಕ್ಷಾಂತರ ವಾಹನಗಳು ಓಡಾಡ್ತಿವೆ. ಜನರಿಗೆ ತೊಂದರೆ ಆಗಬಾರ್ದೆಂದು ಓಕಳಿಪುರ ಅಂಡರ್ ಪಾಸ್ ಬಳಿ ಜಿಬಿಎ ಸ್ಕೈವಾಕ್ ನಿರ್ಮಿಸಿ ಲಿಫ್ಟ್ ಅಳವಡಿಸಿದೆ. ಆದರೆ ಉದ್ಘಾಟನೆ ಆಗದೆ, ಬಳಕೆ ಆಗದೆ ತುಕ್ಕು ಹಿಡಿಯುತ್ತಿದೆ. ಇದರಿಂದ ಸಾವಿರಾರು ಜನ ನಿತ್ಯ ಜೀವ ಕೈಯಲ್ಲಿ ಹಿಡಿದು ರಸ್ತೆ ದಾಟ್ತಿದ್ದಾರೆ.
ಈ ಒಂದು Okalipuram Skywalk ನಾನೇನು ತೋರಿಸ್ತಾ ಇದ್ದೀನಿ ನೋಡಿ, ಮಹಿಳೆಯರು ಮತ್ತೆ ಕಾಲೇಜು ವಿದ್ಯಾರ್ಥಿಗಳು ಈ ಒಂದು ವಾಹನಗಳು ಬರುವಂತಹ ಸಂದರ್ಭದಲ್ಲೇ ವಾಹನಗಳ ಮಧ್ಯದಲ್ಲೇ ನುಸುಳುಕೊಂಡು ರಸ್ತೆಯನ್ನ ದಾಟ್ತಿದ್ದಾರೆ. ಕಾರಣ ಏನಂತ ಹೇಳಿದ್ರೆ ಸ್ಕೈವಾಕಿಗೆ ಲಿಫ್ಟ್ ಅಳವಡಿಕೆ ಮಾಡಿಲ್ಲ. ಲಿಫ್ಟ್ ಅಳವಡಿಕೆ ಮಾಡಿದ್ದಾರೆ, ಆದರೆ ಅದನ್ನ ಇನ್ನೂ ಕೂಡ ಓಪನ್ ಮಾಡಿಲ್ಲ.
ಆದಷ್ಟು ಬೇಗ ಉದ್ಘಾಟನೆ ಮಾಡಿ ಬಳಕೆಗೆ ಅನುವು ಮಾಡಿಕೊಡ್ಬೇಕೆಂದು ಜನರು ಆಗ್ರಹಿಸಿದ್ರು.
ಸ್ಕೈ ವಾಕ್ ಮಾಡಿದ್ದಾರೆ, ಆದರೆ ಇನ್ನೂ ಓಪನ್ ಆಗಲಿಲ್ಲ. ಮತ್ತು ಜಾಸ್ತಿ ಸ್ಟೆಪ್ಸ್ ಇರೋದ್ರಿಂದ ವಯಸ್ಸಾದವ್ರಿಗೆ ಮೇಲೆ ಹೋಗಲಿಕ್ಕೆ ಹತ್ತಲಿಕ್ಕೆ ಆಗೋದಿಲ್ಲ. ಆಮೇಲೆ ಮೊನ್ನೆ ಒಂದು 4 ದಿವಸ ಲಾಸ್ಟ್ ವೀಕ್ ಒಂದು ಆಕ್ಸಿಡೆಂಟ್ ಕೂಡ ಆಗಿದೆ.
ಕಂಠೀರವ ಸ್ಟುಡಿಯೋ ಬಳಿಯ ಅಂಡರ್ ಪಾಸ್ ಕಾಮಗಾರಿ ಮತ್ತೆ ಆರಂಭ. ಬೆಂಗಳೂರಿನ ಔಟರ್ ರಿಂಗ್ ರಸ್ತೆ ಟ್ರಾಫಿಕ್ ಕಿರಿಕಿರಿಗೆ ಮದ್ದಾಗಿತ್ತು. ಆದರೆ ಕಂಠೀರವ ಸ್ಟುಡಿಯೋ ಸಮೀಪದ ಜಂಕ್ಷನ್ ಬಳಿ ಟ್ರಾಫಿಕ್ ಜಾಮ್ ಆಗ್ತಿತ್ತು. ಇತ್ತೀಚೆಗೆ ಯುಪಿ ಸಂಸದ ಕೂಡ ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಡಿದ್ರು. ಕಿರಿಕಿರಿ ತಪ್ಪಿಸಲು ಅಂಡರ್ ಪಾಸ್ ನಿರ್ಮಾಣಕ್ಕೆ ಬಿಡಿಎ ಮುಂದಾಗಿತ್ತು. ಆದರೆ 10 ವರ್ಷಗಳಿಂದ ಕಾಮಗಾರಿ ಅರ್ಧಕ್ಕೆ ನಿಂತಿತ್ತು. ಇದರಿಂದ ಸವಾರರು ನಿತ್ಯ ಪರದಾಡ್ತಿದ್ರು.
ಇದು ಔಟರ್ ರಿಂಗ್ ರೋಡ್, ರಾಜ್ಕುಮಾರ್ ಸಮಾಧಿ, ನಂದಿನಿ ಲೇಔಟ್ ಮತ್ತು ಪೀಣ್ಯದಿಂದ ನಂದಿನಿ ಲೇಔಟ್ಗೆ ಸಂಪರ್ಕ ಮಾಡುತ್ತಾ ಒಂದು ಪ್ರಮುಖ ಅಂಡರ್ ಪಾಸ್ ರಸ್ತೆ ಇದಾಗಿತ್ತು. ಆದರೆ ಈ ಒಂದು ಕಾಮಗಾರಿ ಅರ್ಧಕ್ಕೆ ಉಳಿದಿತ್ತು. ಸೊ ಇಲ್ಲಿ ಈ ಒಂದು ಭಾಗದಲ್ಲಿ ಪೀಣ್ಯ ಕಡೆಯಿಂದ ಏನು ನಂದಿನಿ ಲೇಔಟ್ ಕಡೆಗೆ ಹೋರಾಟವನ್ನ ಮಾಡ್ತಾ ಇದ್ರು ವಾಹನ ಸವಾರರು, ಅವರಿಗೆ ತೀವ್ರ ಟ್ರಾಫಿಕ್ ಕಿರಿಕಿರಿ ಉಂಟಾಗಿತ್ತು. ಹೀಗಾಗಿ ಈ ಒಂದು ಅಂಡರ್ ಪಾಸ್ ಕಾಮಗಾರಿಯನ್ನ ಮುಗಿಸ್ಕೊಡ್ಬೇಕು ಅಂತಕ್ಕಂಥ ಒತ್ತಡ ಕೂಡ ಹೆಚ್ಚಾಗಿತ್ತು. ಹೀಗಾಗಿ BDA ಕೊನೆಗೂ ಕೂಡ ಈ ಒಂದು ಕಾಮಗಾರಿಯನ್ನ ಮತ್ತೆ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು.
ಕೊನೆಗೂ ಎಚ್ಚೆತ್ತುಕೊಂಡಿರುವ ಬಿಡಿಎ ಕಾಮಗಾರಿಯನ್ನ ಮತ್ತೆ ಆರಂಭಿಸಿದೆ. ಅದೇನೇ ಇರಲಿ, ಬೆಂಗಳೂರಲ್ಲಿ ಅರ್ಧಕ್ಕೆ ನಿಂತಿರೋ ಕಾಮಗಾರಿಗಳ ಬಗ್ಗೆ ಅಧಿಕಾರಿಗಳು ಗಮನಹರಿಸಬೇಕಾಗಿದೆ. ಕಿರಣ್ ಸೂರ್ಯ ಜೊತೆ ಲಕ್ಷ್ಮೀ ನರಸಿಂಹ, TV9, Bengaluru.